ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಳ್ಳಿ, ಏನೇ ಸುಳ್ಳು ಆಪಾದನೆಗಳು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ಬದಲಾಗುವಂಥ ಪ್ರಶ್ನೆನೇ ಇಲ್ಲ, ಸಮೂಹನೂ ಇಲ್ಲ.
ತುಂಬಾ ಜನ
ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ ಇಲ್ಲಿ. ಯಾವಾಗೂ ಏನಾದರೂ ಒಂದು ಮಾಡಿದ್ರೆ, ಸಸ್ಪೆಂಡ್ ಮಾಡಿದ್ರೆ ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅಂತ ಕೇಳ್ತಾರೆ.
ಅಲ್ಲ ಸರ್, ಇಷ್ಟು ದೊಡ್ಡ ಕೇಸ್ಗೆ ಕಾರಣ ಅವರು, ಅವ್ರದ್ದು ಸಸ್ಪೆಂಡ್ ಬೇಡವಾ ಅಂತ ಸರ್, ಅವ್ರ ಮೇಲೆ ಆಕ್ಷನ್ ಬೇಡವಾ ಅಂತ ಸರ್.
ಸಸ್ಪೆಂಡ್ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ. ನೋಡಿ, ಮೊನ್ನೆ ನಾನು ವಿರೋಧ ಪಕ್ಷದವ್ರು ಯಾರೋ ಮಾತಾಡ್ತಾ ಇದ್ರು, ಸಸ್ಪೆಂಡ್ ಮಾಡಿದ ತಕ್ಷಣ ಒಂದು ವಿಕೆಟ್ ಇವಾಗ ಉರುಳ್ತು, ಮಾಡಿದ್ರೇನೂ ಕಷ್ಟ, ಮಾಡಿಲ್ಲ ಅಂದ್ರೂ ಕಷ್ಟ.
ಸರ್, ಸಸ್ಪೆನ್ಷನ್ ಆರ್ಡ್ರಲ್ಲಿ ಬಹಳ ಸ್ಪಷ್ಟವಾಗಿದೆ ಸರ್, 2020ರಿಂದಲೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆಗಿದೆ ಅಂತ ಹೇಳಿ ಆ ಆರ್ಡರ್ ನೋಡಿದಾರಲ್ಲ ಸರ್ ನೀವು, ಸಸ್ಪೆಂಡ್ ಆರ್ಡರ್.
ಹಾಂ, ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಆ ಆರ್ಡ್ರಲ್ಲಿ ಏನಾದರೂ ಈಗಲಿ ಅದೆಲ್ಲ ಪ್ರಶ್ನೆ. ನಮಗೆ ಬೇಕಾಗಿರೋದು ಅಪರಾಧಿಗಳನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋದು ಇರೋದು. ಅದನ್ನು ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ಮೇಲ್ನೋಟಕ್ಕೆ ಇದಕ್ಕೆ ಮುಂಚೆ ನಿಕಟಪೂರ್ವಕವಾಗಿ ಯಾರು ಕಮಿಷನರ್ ಇದ್ದರು ಅವರು ತಪ್ಪುಗಳು ಎಸಗಿದ್ದಾರೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟರು ನಮ್ಮ ಇಲಾಖೆಯಿಂದ. ಅದರಿಂದ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಈಗ PN Desai ಅವರು ಕಮಿಟಿ ಅದು ವಿಚಾರಣೆ ನಡೆಸ್ತಾ ಇದೆ. ಅವ್ರ ವಿಚಾರಣೆಯಲ್ಲಿ ಮತ್ತೆ ಇನ್ಯಾರಾದರೂ ತಪ್ಪಿತಸ್ಥರಿದ್ದರೆ ಅವ್ರಿಗೂ ಸಸ್ಪೆಂಡ್ ಮಾಡ್ತಾರೆ.
ಅಲ್ಲ ಸರ್, ಅಲ್ಲಿ ಸ್ಪಷ್ಟವಾಗಿ ಹೇಳಿದೆ 2009ರಿಂದ ಆಚೆಗೆ ಆಗಿರ್ತಕ್ಕಂಥದ್ದು ಏನಿದೆ ಅದೆಲ್ಲ ಇಲ್ಲಿಗಲ್ ಅಂತೇಳಿ. ಈ ಒಂದು ವಿಚಾರ ಬೆಳಕಿಗೆ ಬರುವಂತದ್ದೇ 2020-20ರಿಂದ ಆಚೆಗೆ ನಡೆದಿದೆ ಅಂತ ಆಗಿದ್ದಂತ ಆಯುಕ್ತರ ಮೇಲೆ ಯಾಕೆ ಕ್ರಮ ಇಲ್ಲ ಅಂತ ಸರ್ ಪ್ರಶ್ನೆ.
ಅದನ್ನೇ ಈಗ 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 ನಾನು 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 ಹೇಳೋದು ನಿಮಗೆ ಅರ್ಥ ಆಗ್ತಾ ಇಲ್ಲ. ನಾನು ಹೇಳೋದು ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಇಲಾಖೆ ಈಗ ತಕ್ಷಣಕ್ಕೆ ಇದು PN Desai ಅವರು ರಿಪೋರ್ಟ್ ಮೇಲೆಲ್ಲ ಸಸ್ಪೆಂಡ್ ಮಾಡಿರೋದು ಅವರಿಗೆ. ನಮ್ಮ ಇಲಾಖೆ ಆಂತರಿಕ ವಿಚಾರಣೆ ನಡೆಸ್ತಲ್ಲ, ಆಂತರಿಕ ವಿಚಾರಣೆ ನಡೆಸಲ್ಲ.
ಅದೇ ಪ್ರಶ್ನೆ ಸರ್ ಕೇಳ್ತಾ ಇರೋದು.
ಇಲ್ಲ, ನಾವು ಮಾಡಿಲ್ಲ, ನಾವು ಅಷ್ಟು no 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 technical committee,
ಆ ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಮೇಲೇನೆ ಕೇಳ್ತಾ ಇರೋದು.
Natesh ಅವ್ರ ಪಾತ್ರ ಏನಿಲ್ವಾ ಸರ್?
no technical 100% Natesh ಆಗಲಿ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ, PN Desai ಅವರು ಕಮಿಟಿ ಯಾವಾಗಿಂದ ಇನ್ವೆಸ್ಟಿಗೇಷನ್ ಮಾಡ್ತದೆ ಆವತ್ತಿಂದ ಇವತ್ತಿನ ತನಕ ಆಗಿರುವಂತಹ ತಪ್ಪುಗಳನ್ನ ಹುಡುಕಿ PN Desai ಅವರವರು ಕಮಿಟಿ ರಿಪೋರ್ಟ್ ಬಂದಮೇಲೆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಮೂಡಾ ಮಾಜಿ ಅಧ್ಯಕ್ಷ ರಾಜೀವ್ ಅವರು ಕೂಡ ಒಂದೇ ದಿನದಲ್ಲಿ 848 ನಿವೇಶನಗಳನ್ನ ಅವರ ಇದಕ್ಕೆ ಹೊರಗಡೆ ಬಿಡುಗಡೆ
ಬಿಡುಗಡೆ ಮಾಡಿಸ್ಕೊಂಡು ಹೋಗಿದ್ದಾರೆ ಕಾನೂನು
ಮಾಡಿದಾರಾ?
ಮಾಡಿಸ್ಕೊಂಡಿದ್ದಾರೆ.
ಬಾಹಿರವಾಗಿ ಅಂತೇಳಿ. 2000 ಅದು ಸರ್ಕಾರಕ್ಕೆ ಪತ್ರ ಬಂದಿದೆ.
ಈಗ ನಾನು ಒಂದು ನಿಮಗೆ
ಸರ್ಕಾರಕ್ಕೆ ಪತ್ರ ಕೊಟ್ಟಿದ್ದಾರೆ ಸರ್, ನಿಮ್ಮ ಇಲಾಖೆಗೆನೆ,
ಈಗ ನಾನು
2022ರಲ್ಲೇ ಪತ್ರ ಆಗಿದೆ ಸರ್.
ನಿಮ್ಮ ಇಲಾಖೆಗೆ.
ಒಂದು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಾಗಿ PN ದೇಸಾಯಿರವರ ಈ ಒಂದು ವಿಚಾರಣಾ ಆಯೋಗ ಶುರು ಆದಮೇಲೆ ಇದ್ರ ಬಗ್ಗೆ ನಾನು ಯಾವುದೂ ಇನ್ವಾಲ್ವ್ಮೆಂಟ್ ನಾನು ತಗೋತಾ ಇಲ್ಲ. ನಾನು ಇನ್ವಾಲ್ವ್ಮೆಂಟು ತಗೋತಾ ಇಲ್ಲ. ನಾನು ಅದ್ರ ಬಗ್ಗೆ ಮತ್ತೆ ಹಸ್ತಕ್ಷೇಪ ಮಾಡಿ ಏನೋ ಮಾಡಿದ್ರು ಅಂತ ವಿರೋಧ ಪಕ್ಷದವರು ಆಪಾದನೆ ಮಾಡ್ತಾರೆ ಅಂತಲೇ ನಾನು ಯಾವುದ್ರ ಬಗ್ಗೆನೂ ನಾನು ಆ ಆಯೋಗಕ್ಕೆ ಏನು ಮಾಹಿತಿಗಳು ಹೋಗ್ತದೆ ಅದೇ ಅವರೇನೆ ಅವ್ರ ಹತ್ರನೇ ಇರಲಿ ಅಂತೇಳಿ ಯಾವುದೇ ಇದ್ರ ಬಗ್ಗೆ ನಾನು ತಲೆಯನ್ನು ನಾನು ಕೆಡ್ಸ್ಕೊತಾ ಇಲ್ಲ. ನಾನು ಏನಿದೆ ಅದನ್ನು PN Desai ಅವರು ವರದಿ ಬಂದ ಮೇಲೆ ನಾವು
ಅಲ್ಲ, ಸಾಧ್ಯನಾ ಸರ್ ಅಂತ ಸರ್?
ಅಲ್ಲ, ಇಷ್ಟೆಲ್ಲ ಆಗಿದೆ ಸರ್.
ಸರ್ ಸಾಧ್ಯನಾ ಅಂತ ಸರ್? 848 ಸೈಟ್ಗಳು ಒಂದೇ ದಿನದಲ್ಲಿ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಇದೆಯಾ ಮೂಡಾದಲ್ಲಿ ಅಂತ?
ಗೊತ್ತಿಲ್ಲ ನನಗೆ. ಅದನ್ನ ಈಗ ನೀವು ಹೇಳ್ತಾ ಇರೋದೆ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಈಗ ನೀವು ಹೇಳ್ತಾ ಇರೋದೆ, ನೀವು ಹೇಳಿದ್ರೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ. ಬಟ್ ಆದರೆ ಇದ್ರ ಬಗ್ಗೆ ಯಾವಾಗ
ಅಲ್ಲ, ನಿಮ್ಮ ಇಲಾಖೆಯ ಕಾರ್ಯದರ್ಶಿಗೆ ಒಂದು ಪತ್ರ ಹೋಗಿದೆ ಸರ್ 2022ರಲ್ಲಿ.
22ರಲ್ಲಿ ಹೋಗಿದೆ.
22ರಲ್ಲಿ ನಾನು ಮಂತ್ರಿ ಆಗಿರಲಿಲ್ಲ.
ಅಲ್ಲಲ್ಲ ಸರ್,
ಅಲ್ಲ, ಇಲಾಖೆಗೆ
ನಾನು not a minister at that time.
ಮಂತ್ರಿ ಮಾಹಿತಿ ಇರ್ಬೇಕಲ್ಲ ಸರ್ ಅಂತ
ಹೋಗಿದೆ ಸರ್, ನಿಮ್ದೇ ಇಲಾಖೆ.
ಇಲ್ಲ ಇಲ್ಲ, ಯಾರಿಗೆ ಹೋಗಿದೆ ಮಾಹಿತಿ?
ಕಾರ್ಯದರ್ಶಿಗೆ ಹೋಗಿದೆ ಸರ್ ಇಲಾಖೆ 2022ರಲ್ಲಿ
ಯಾವಾಗ ಹೋಗಿದೆ?
22ರಲ್ಲಿ ಹೋಗಿದೆ.
ಹೋಗಿದೆ.
ಇಲ್ಲ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳಿದ್ಮೇಲೆ ವಿಚಾರಿಸ್ತೀನಿ.
ಯಾಕಂದ್ರೆ 848 ಸೈಟ್ ಹೋದ್ರೆ ಸರ್.
ನಾನು ಒಂದು ಮಾತು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈಗ PN Desai ಅವರು ಕರ್ನಾಟಕ ರಾಜ್ಯ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದಂಥವ್ರು. ಈ ನ್ಯಾಯಾಂಗ ತನಿಖೆ ನಡೀತಾ ಇರಬೇಕಾದ್ರೆ ನಾನು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ಸ್ ಮಾಡೋದು, ನಾನು ಇದಕ್ಕೆ ಡೈವರ್ಷನ್ಸ್ ಕೊಡೋಕೆ ನಾನು ರೆಡಿ ಇಲ್ಲ. ಆದರೆ ನ್ಯಾಯಯುತವಾಗಿ ಏನು ಮೂಡಲ್ಲಿ ತಪ್ಪುಗಳು ನಡೆದಿದೆ, ಆ ಎಲ್ಲ ತಪ್ಪುಗಳಿಗೂ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತಾರೆ.
ಯಾಕಂದ್ರೆ ನೀವು ಸರ್
ಆದೇಶ ಎಲ್ಲ ಸರ್, ಇಷ್ಟೆಲ್ಲ
ದೇವಸ್ಥಾನ ಮುಚ್ಚಿಬಿಟ್ಟಾರ, ಮತ್ತೆ
ಸರ್ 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 ನೀವು ಫಸ್ಟ್ ಯಾಕೆ
ಒಂದೇ ನಿಮಿಷ ಸರ್, ಇಷ್ಟೆಲ್ಲ ನಡೆದಿದೆ ಸರ್, ಇಷ್ಟೆಲ್ಲ
ದೇವಸ್ಥಾನ ಮುಚ್ಚಿಬಿಟ್ಟಿದ್ದಾರೆ.
CM ಅವರು ಪಡೆದುಕೊಂಡಿರುವಂತದ್ದು.
ನಡೆದಿದೆ. CM ಅವರು ಕಟ್ಕಟೆ ಏರುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ.
ಯಾವ ಕಟಕಟೇನೂ ಇಲ್ಲ, ಅದೆಲ್ಲಾನು
ಇಂಥ ಸಂದರ್ಭದಲ್ಲಿ
ಸರ್ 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 ಸರ್
ಇಲ್ಲ.
ಅಧ್ಯಕ್ಷರು ತಲೆದಂಡ ಏನು ಇಲ್ವಾ ಸರ್?
ಯಾವ ಕಟಕಟೇನು?
ಇಲ್ವಾ ಸರ್?
ಯಾರು ಅಧ್ಯಕ್ಷ? ಯಾರು?
ಈಗ ಹಾಲಿ ಅಧ್ಯಕ್ಷರು.
ಈಗ ಮೂಡ ಅಧ್ಯಕ್ಷಗಳ ಬಗ್ಗೆ ಏನು ಕ್ರಮ ಇಲ್ವಾ?
ಆ ಮೂಡ ಅಧ್ಯಕ್ಷ ಒಂದು ತಿಂಗಳಾಗಿತ್ತು, ಸುಮ್ಮನೆ ಇರಪ್ಪ.
ಸರ್, ಅವರು 8 ಕೋಟಿ ರೂಪಾಯಿ ಮನೆನೂ ತಗೊಂಡಿದ್ದಾರೆ ಸರ್.
ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿ. ಮನೆ ತಗೊಂಡಿರೋದಕ್ಕೆ ನಾನು ಅದು ಯಾರ್ದು ಅಂತ ನಾನು ಹೇಳಕ್ಕಾಯ್ತದ?
ಆಯ್ತು ಆಯ್ತು ಸರ್. ಹಾಂ ಸರ್, ಹಾಂ ಸರ್.
ಇದೆಲ್ಲ ಕ್ವಶನ್ಸ. ಈಗ ಮೂಡ ಅಧ್ಯಕ್ಷ ಮನೆ ತಗೊಂಡ್ರೆ ಅದಕ್ಕೆ ನಾನು ರೆಸ್ಪಾನ್ಸಿಬಲ್ ಅಥವಾ ಮುಖ್ಯಮಂತ್ರಿಗಳು?
ಅಲ್ಲ ಅಲ್ಲ ಬೇಡ ಸರ್, ಅಲ್ಲ ಅವರವರ
ಬ್ರದರ್, ಈಗ ಅದು ಅವ್ರವ್ರ ವೈಯಕ್ತಿಕ, ಅದಕ್ಕೆ ನಾನು ಕಾಮೆಂಟ್ ಮಾಡೋಕ್ಕೆ ಬರಲ್ಲ. ನಾನು ಈಗಲೇ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಇಲಾಖೆಯಿಂದ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಬಿಡೋವಂಥ ಪ್ರಶ್ನೆನೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದರಲ್ಲಿ ದೃಢ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್ CM ಬದಲಾವಣೆ ಆಗುತ್ತಾ ಸರ್ ಈಗ ಎಲ್ಲರೂ?
ಯಾವ ಕಾರಣಕ್ಕೂ ಆಗಲ್ಲ. ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಳ್ಳಿ, ಏನೇ ಸುಳ್ಳು ಆಪಾದನೆಗಳು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ಬದಲಾಗುವಂಥ ಪ್ರಶ್ನೆನೇ ಇಲ್ಲ, ಸಮೂಹನೂ ಇಲ್ಲ.
ತುಂಬಾ ಜನ ಟವಲ್ ಹಾಕಿದಾರಲ್ಲ ಸರ್,
ಯಾರು
Sir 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 ಒಂದೇ
ತುಂಬಾ ಜನ ಟವಲ್ ಹಾಕಿದಾರೆ
ಅದು
ಸರ್ ಸರ್
ಪಕ್ಷದವರು.
ಆಸೆಗಳು ಇದ್ದೇ ಇರ್ತದಲ್ಲ, ಅದು
ಸರ್ ಸರ್
ಆದೇಶದಲ್ಲಿ ಸ್ಪಷ್ಟವಾಗಿದೆ 2009.
ಬಿಟ್ಬಿಟ್ರೆ ಅದು ಅದು ಅದು.
wire wire.